ಇಲ್ಲ, ನಾವು ಯೋಚನೆ ಮಾಡಬೇಕು, ಸಂದರ್ಭನ ಬಳಸ್ಕೊಳ್ಬೇಕು. ನನಗೆ ಹೇಗೆ ಅದೊಂದು ಹಸು ಬಂದಾಗ ಅದು ಏನು ಮಾಡಬೇಕು, ಬೇರೆ ರೀತಿಯ ಏನನ್ನು ನಾನು ಮಾಡಬಹುದು ಅಂತ, ನನ್ನ ನೆಸೆಸಿಟೀಸ್ ಏನಿದೆ ಅದಕ್ಕೆ ತಕ್ಕಂತೆ ನಾನು ಏನು ಮಾಡಬಹುದು ಅಂತ ನಾನು ಯೋಚನೆ ಮಾಡಬೇಕು. ಅದಕ್ಕೆ ತಕ್ಕಂತೆ ಎಲ್ಲರೂ ಮಾರ್ಗಗಳನ್ನು ನಾವು ಹುಡುಕಬೇಕು. ನಾವೇನು ಮಾಡ್ತೀವಿ, ಅದು ಹಸು ಬಿತ್ತ, ಡಾಕ್ಟರ್ ಕರೆದ್ವಿ, ಇಂಜೆಕ್ಷನ್ ಮಾಡಿದ್ವಿ, ಮುಗೀತು. ಇದೆಲ್ಲ ನಾವು ಮಾಡಬೇಕಾಗಿರೋದು. ನಾವು ಯಾವಾಗಲೂ ಪ್ರಯೋಗಶೀಲರಾಗಿರ್ಬೇಕು. ರೈತರು ಯಾವಾಗಲೂ ಪ್ರಯೋಗಶೀಲರಾಗಿರ್ಬೇಕು, ಪ್ರಯೋಗವನ್ನು ಮಾಡ್ತಾನೇ ಇರಬೇಕು. ಹೇಗೆ ಕೃಷಿಯಲ್ಲಿ ನಾನು ಬದಲಾವಣೆಗಳನ್ನು ತಗೊಂಡು ಬಂದನೋ ಹಾಗೇನೇ ನಾನು ಹೈನುಗಾರಿಕೆಯಲ್ಲೂ ಕೂಡ ಬದಲಾವಣೆಯನ್ನು ತಗೊಂಡು ಬಂದೆ. ನನ್ನಲ್ಲಿ ಪ್ರಾರಂಭದಲ್ಲಿ ಇದ್ದಿದ್ದು HF ಮತ್ತು ಜೆರ್ಸಿ. HF ಆಗಿ ಸತ್ತಿರುವಂಥ ಹಸು ಕೂಡ HF. HF ತುಂಬ ಹಾಲು ಕೊಡುತ್ತೆ, ಜರ್ಸಿನೂ ಕೂಡ ಹಾಲು ಕಮ್ಮಿ ಕೊಡುತ್ತೆ, ಅದರ ಫ್ಯಾಟ್ ಜಾಸ್ತಿ ಇದೆ, ಅಂದರೆ ಕೊಬ್ಬಿನ ಅಂಶ ಜಾಸ್ತಿ ಇದೆ. ಆದರೆ HFಗೆ ಬದುಕೋದು ಆಯಸ್ಸು ತುಂಬ ಕಡಿಮೆ. ಹಾಲು ಜಾಸ್ತಿ ಕೊಡುತ್ತೆ, ಅದರೊಳಗೆ ಕೊಬ್ಬಿನಾಂಶ ಕಮ್ಮಿ, ಆದರೆ ಅದು ಬದುಕೋ ಕಾಲಾವಧಿ ಕೂಡ ಕಡಿಮೆನೆ. ಆವಾಗ ನಮಗೇನಾಯಿತು, ಒಂದು ಕಡೆ ನಾವು ಹಾಲು ಮಾರ್ತೀವಿ, ಹಾಲಲ್ಲಿಗೆ ಬೆಲೆ ಸಿಗಲ್ಲ, ಹಸುಗಳನ್ನ ಸಾಕ್ತೀವಿ, ಹಸುದು ಅಷ್ಟು ದಿವಸ ಬದುಕಲ್ಲ, ಅದಕ್ಕೆ ಆಯುಷ್ಯ ಕಡಿಮೆ, ಏನು ಮಾಡಬೇಕು? ರೋಗನೂ ಜಾಸ್ತಿ. HFಗೆ ಯಾವಾಗಲೂ ರೋಗನೇ. ಸ್ವಲ್ಪ ಏನಾದರೂ ವ್ಯತ್ಯಾಸ ಆಯ್ತು ಅಂದ್ರೆ ಅದು ಮಲಗಿದ್ದು ಎದ್ದೇಳೋದಿಲ್ಲ, ಅದಕ್ಕೆ ಕ್ಯಾಲ್ಶಿಯಂ ಕೊಡ್ತಾ ಇರಬೇಕು, ಆ್ಯಂಟಿಬಯೋಟಿಕ್ ಕೊಡ್ತಾ ಇರಬೇಕು, ಆವಾಗ ನಿಧಾನವಾಗಿ ಎದ್ದೇಳುತ್ತೆ. ಅಷ್ಟು ಕಷ್ಟ ಇದೆ ಅದು HF ಸಾಕೋದು. ಆದರೆ ಅದಕ್ಕೆ ಏನೂ ಅರ್ಥ ಆಗಲ್ಲ. ನೀವು ಹೇಗೆ ಕರ್ಕೊಂಡು ಹೋಗ್ತೀರಿ, ಯಾರು ಬೇಕಾದರೂ ಸಾಕು, ಸಣ್ಣ ಮಗು ಬೇಕಾದರೂ HF ಹಸುನ ಸಾಕು. ಆದರೆ ನಮ್ಮ ನಾಟಿ ಹಸುನ ಸಾಕಿ ನೋಡೋಣ, ಸಾಧ್ಯನೇ ಇಲ್ಲ, ಎಳ್ಕೊಂಡು ಹೋಗ್ತಾ ಇರುತ್ತೆ, ಅದು ಗುದ್ದುತ್ತಾ ಇರುತ್ತೆ, ಎಲ್ಲ ಮಾಡ್ತಾ ಇರುತ್ತೆ. ಆದರೂ ಕೂಡ ನಾನು ಪ್ರಯೋಗ ಮಾಡಿದೆ. ಅದರಲ್ಲಿ ಏನು ಮಾಡಿದೆ ಅಂದರೆ, HF ಮತ್ತು ಜೆರ್ಸಿಯಲ್ಲಿ ಯಾವುದು ಹಾಲು ಜಾಸ್ತಿ ಕೊಡುತ್ತೆ, ಯಾವುದರಲ್ಲಿ ಇದು ಫ್ಯಾಟ್ ಕಂಟೆಂಟು ಜಾಸ್ತಿ ಇದೆ, ಕೊಬ್ಬಿನಾಂಶ ಜಾಸ್ತಿ ಇದೆ, ಅದಕ್ಕೆ ನಮ್ಮ ದೇಸಿ ಹಸುವಿನ ಇನ್ಸಿಮಿನೇಷನ್ ಮಾಡಿಸಿದೆ, ಗರ್ಭಧಾರಣೆ ಮಾಡಿಸಿದೆ. ನನಗೆ ಫಸ್ಟು 20% ಬಂತು. ಅಂದರೆ HF ಇಂದ ಮತ್ತು ಜೆರ್ಸಿಯಿಂದ ಬಂದಿರತಕ್ಕಂಥ ಕರು ಏನಿದೆಲ್ಲ ಅದು 20% ದೇಸಿ ಕರುವಾಗಿ ಬಂತು. ಇನ್ನೊಂದು ವರ್ಷಕ್ಕೆ ಅದರಲ್ಲಿ 50% ಬಂತು. ಈಗ ನನ್ನ 4-5 ವರ್ಷದ ಎಕ್ಸ್ಪೀರಿಯನ್ಸಲ್ಲಿ ಈಗ ಅದು 70%ಗೆ ಬಂದಿದೆ. ಇದು ನಾನು ಮಾಡಿರ್ತಕ್ಕಂಥ ಪ್ರಯೋಗ, ನನಗೆ ಯಾರೂ ಹೇಳ್ಕೊಟ್ಟಿಲ್ಲ. ನನಗೆ ಯಾವಾಗ ಈ ಲಾಸನ್ನು ತುಂಬಲಿಕ್ಕಾಗಲಿಲ್ಲ, ನಾನು ಅದಕ್ಕೆ ಬೇರೆ ದಾರಿನ ಹುಡುಕಲೇಬೇಕು. ಅದು ಒಂದಕ್ಕೆ ನಾವು ಬದ್ಧರಾಗಿರ್ಬೋದು. ಇದು ಆಯ್ತಪ್ಪ, ಇನ್ನೊಂದು ತಂದು ಅದೇ ಥರ ಸಾಕು, ಇನ್ನೊಂದು ತಂದು ಅದೇ ಹೋಯ್ತು, ಇನ್ನೊಂದು ಸಾಕು, ಅದನ್ನು ಮಾರದೆ ಇನ್ನೊಂದು ಅದೇ ಥರ ತಂದೆ ಮಾಡಬೇಡಿ. ಬದಲಾವಣೆಗಳನ್ನು ಮಾಡ್ಕೊಳ್ಳಿ. ನಿಮಗೆ ಎಕ್ಸ್ಪೀರಿಯನ್ಸ್ ಆಗುತ್ತೆ, ಪ್ರಯೋಗ ಆಗುತ್ತೆ, ನೀವು ಮಾಡಿರೋದು ನಿಮಗೆ ಎಕ್ಸ್ಪೀರಿಯನ್ಸ್ ಆಗುತ್ತೆ, ನೀವು ಇನ್ನೊಬ್ರಿಗೆ ಹೇಳಲಿಕ್ಕಾಗತ್ತೆ. ಇವತ್ತು ನನ್ನಲ್ಲಿರ್ತಕ್ಕಂಥ ಜೆರ್ಸಿ ಮತ್ತು HF ಇಲ್ಲ, ಎಲ್ಲವೂ ಕೂಡ ಕ್ರಾಸ್ ಬ್ರೀಡ್. ಸರ್ಕಾರದವರು ಇದಕ್ಕೆ F1 brand ಅಂತ ಹೇಳ್ತಾರೆ. ಇವತ್ತಿನವರೆಗೆ ಸರ್ಕಾರದವರು ಕೂಡ ಈ ಪ್ರಯೋಗವನ್ನು ಮಾಡಿಲ್ಲ, ಎಲ್ಲೂ ಮಾಡಿಸು ಕೂಡ ಇಲ್ಲ, ನಾನು ಒಬ್ಬಳೇ ಮಾಡಿರೋಂಥದ್ದು. ಇದರಿಂದ ನನಗೆ ಇನ್ನೊಂದು ಅನುಕೂಲ ಆಯಿತು. ನನ್ನಲ್ಲಿ ಹುಟ್ಟಂತಹ ಗಂಡು ಕರುಗಳು ಏನಿದಾವಲ್ಲ ಅದನ್ನು ನಾನೀಗ ಜೋಡಿ ಎತ್ತುಗಳನ್ನಾಗಿ ಮಾರ್ತಾ ಇದ್ದೀನಿ, ಜೋಡಿ ಕರುಗಳನ್ನಾಗಿ ಮಾರ್ತಾ ಇದ್ದೀನಿ.
ನನಗೇನಾಯಿತು, ಹಾಲು ಬಂತು. ಈ ಕಡೆ ಗಂಡು ಕರುನ ನಾನು ಸಾಯಿಸ್ಬೇಕಾಗಿಲ್ಲ, ಕಟಗುರಿ ಕೊಡಬೇಕಾಗಿಲ್ಲ. ಆಮೇಲೆ ಗಂಡು ಕರುಗಳು ಎತ್ತುವಾಗಾಯಿತು. ಯಾರೀಗ ಟ್ರ್ಯಾಕ್ಟರ್ ಬಿಟ್ಟರು ಎಲ್ಲ ಬಿಟ್ಟು ಬರೀ ಟ್ರ್ಯಾಕ್ಟರ್ ಕಡೆಗೆ ಹೋದ್ರು ಎತ್ತಿನ ಬೇಸಾಯಕ್ಕೆ ಇಳಿತಾ ಇದ್ದಾರೆ. ನನ್ನ ಹತ್ರ ಈಗ ನಾನೀಗ ಇದೇ ವರ್ಷ 4 ಜೋಡಿ ಇದನ್ನು ಕರುಗಳನ್ನ ಎತ್ತುಗಳ ರೂಪದಲ್ಲಿ ಮಾಡಿ ಮಾರಿದ್ದೀನಿ, ಗಂಡು ಕರುಗಳನ್ನ. ಈ ಕಡೆ ಬಂದಿರತಕ್ಕಂಥ ಹೆಣ್ಣು ಕರುಗಳು ಗರ್ಭ ಧರಿಸಿದಾಗ ಒಂದು 2-3 ವರ್ಷ ನಾನು ಸಾಕಿ ಮತ್ತೆ ಅದನ್ನು ಕೂಡ ನಾನು ಮಾರ್ತೀನಿ. ಅದರಲ್ಲೂ ಕೂಡ ನನಗೆ ಲಾಭ. ನಾನು ಹಾಲಿನಲ್ಲಿ ಲಾಭನ ಎಕ್ಸ್ಪೆಕ್ಟ್ ಮಾಡಲ್ಲ, ಕಾಯಲ್ಲ. ನಾನು ಅದರ ಬೈ ಪ್ರಾಡಕ್ಟ್ಸ್, ಅದರ ಇತರ ಪ್ರಾಡಕ್ಟ್ಸ್ ಏನಿದೆ ಅದರಲ್ಲಿ ನಾನು ಉತ್ಪಾದನೆಯನ್ನು ಕಾಣ್ತೀನಿ. ಈಗ ನಂದು ಹಾಲಲ್ಲಿ ಕೊಬ್ಬಿನಾಂಶ ಜಾಸ್ತಿ ಬಂತು. ಕೊಬ್ಬಿನಾಂಶ ಜಾಸ್ತಿ ಬಂದಾಗ ನನಗೆ ತುಪ್ಪ ಮಾಡ್ಲಿಕ್ಕೆ ಅವಕಾಶ ಆಯಿತು. ಈಗ ತುಪ್ಪ ಮಾಡಿ ಮಾರ್ತಾ ಇದ್ದೆ. ನನ್ನ ಅಲ್ಲಿ 1 kg ತುಪ್ಪಕ್ಕೆ 1500 ರೂಪಾಯಿ. ಹೌದಾ? ಅದರೊಳಗೆ ನನಗೆ ಡಿಮಾಂಡ್ ಇದೆ, ಪೂರೈಸ್ಲಿಕ್ಕೆ ಆಗ್ತಿಲ್ಲ. ಹಾಲು ಕಡಿಮೆ ಆಗಿರಬಹುದು, ಆದರೆ ಹಾಲಿನಲ್ಲಿ ಇರ್ತಕ್ಕಂಥ ಕೊಬ್ಬಿನ ಅಂಶಗಳು ಜಾಸ್ತಿ ಆಯಿತು. ನಾನು ದೇಸಿ ಹಸು ಮಾಡಿರೋದ್ರಿಂದ. ದೇಸಿ ಹಸುಗಳಲ್ಲಿ ಹಾಲು ಕಡಿಮೆ. ಈ ಥರ ನಾವು ಯೋಚನೆ ಒಂದು ಕಮರ್ಷಿಯಲ್ ದೃಷ್ಟಿಯಲ್ಲಿ ನಾನು ಅದಕ್ಕೆ ಹೇಳಿದೆ, ಕೃಷಿನೂ ಕೂಡ ಒಂದು ಸಂಸ್ಥೆ. ನಾವು ಒಂದು ಸಂಸ್ಥೆ ಕಟ್ಟಬೇಕಾದ್ರೆ ಹೇಗೆಲ್ಲ ಯೋಚನೆ ಮಾಡ್ತೀವಿ, ಕೃಷಿನೂ ಕೂಡ ಹಾಗೆ ನಾವು ಯೋಚನೆ ಮಾಡಬೇಕು. ಆ ಥರ ಯೋಚನೆ ಮಾಡಿದ್ರೆ ನಮ್ಗೆ ಲಾಭ ಇದ್ದೇ ಇದೆ, ಲಾಸ್ ಇಲ್ಲ. ನಾವು ಕಳ್ಕೊಳ್ಳೋದಿಲ್ಲ. ನಾವು ರೈತರ ಆತ್ಮಹತ್ಯೆ ಮಾಡ್ಕೊಳ್ಳೋ ಅವಶ್ಯಕತೆನೂ ಇಲ್ಲ. ನಾವೇನು ಮಾಡ್ತೀವಿ, ಅಪ್ಪ ನೆಟ್ಟಿದ್ದ ಆಲದ ಮರ ಅದನ್ನೇ ಮಾಡ್ಕೊಂಡು ಹೋಗ್ತೀವಿ ಅಷ್ಟೇ. ಬದಲಾವಣೆಗಳನ್ನು ಮಾಡ್ಕೋಬೇಕು ನಾವು, ಆವಾಗ ಸಾಧ್ಯ ಇದೆ. ಇವತ್ತು ನನಗೆ ಹೆಣ್ಣು ಕರು ಮಾರ್ತೀನಿ, ಗಂಡು ಕರು ಮಾಡ್ತೀನಿ, ಆಮೇಲೆ ತುಪ್ಪ ಮಾಡ್ತೀನಿ, ಆಮೇಲೆ ಗೋಬರ್ ಗ್ಯಾಸ್ ಇದೆ. ನನ್ನ ಇಡೀ ಲೇಬರ್ ಕ್ವಾರ್ಟರ್ಸಲ್ಲಿ ನಾನು ನಮ್ಮ ಲೇಬರ್ ಕ್ವಾರ್ಟರ್ಸ್ 25 ಜನಕ್ಕೆ ನಾನು ಗೋಬರ್ ಗ್ಯಾಸ್ ಕೊಡ್ತಾ ಇದ್ದೀನಿ. ನನ್ನಲ್ಲಿ ಇರೋರಿಗೆ ನಾನು ಸೇರಿಸ್ಕೊಂಡು ಗೋಬರ್ ಗ್ಯಾಸ್ ಆಗುತ್ತೆ. ಆಮೇಲೆ ಸಗಣಿ ಗೊಬ್ಬರ ಇದೆ. ಸಗಣಿ ಗೊಬ್ಬರದಿಂದ ನಾನು ಈಗ ಬಯೋ ಫರ್ಟಿಲೈಸರ್ ಮಾಡ್ತಾ ಇದ್ದೀನಿ. ಪೇಪರ್ ಪಲ್ಪ್ ಬಳಸ್ಕೊಂಡು, ಎರೆಹುಳ ಬಳಸ್ಕೊಂಡು ಬಯೋ ಫರ್ಟಿಲೈಸರ್ ಮಾಡ್ತಾ ಇದ್ದೀನಿ. ಅದು ಕೂಡ ನಮ್ಮ ಪಂಚಮವೇದ ಬ್ರ್ಯಾಂಡಲ್ಲಿ ಬರುತ್ತೆ. ಹಾಗಾಗಿ ಲಾಭ ಇಲ್ಲ ಅಂತಿಲ್ಲ. ಒಂದೇ ಒಂದು ನಾವು ತಪ್ಪು ಮಾಡ್ತಾ ಇದ್ದೀವಿ ಏನಂದರೆ, ಕೃಷಿಕರು ನಾವು ಹೈನುಗಾರಿಕೆಗೆ ಹೋಗ್ತಾ ಇಲ್ಲ. ನಾವು ಹೊರಗಡೆಯಿಂದ ಗೊಬ್ಬರ ತಂದು ನಮ್ಮ ಇದನ್ನು ನಾವು ಪೂರೈಸ್ಲಿಕ್ಕೆ ಸಾಧ್ಯನೇ ಇಲ್ಲ. ನೀವು ಸಾವಯವ ಕೃಷಿ ಮಾಡ್ತೀನಿ ಅಂದರೆ, ಸಾವಯವ ಕೃಷಿ ಮಾಡ್ತೀನಿ ಅಂತಂದರೆ ನಾವು ಹೈನುಗಾರಿಕೆ ಇಲ್ದಲೆ ಮಾಡ್ಲಿಕ್ಕೆ ಆಗೋದಿಲ್ಲ. ನೀವು ಹೊರಗಡೆಯಿಂದ ಎಷ್ಟು ಗೊಬ್ಬರವನ್ನು ತಂದು ಮಾಡ್ಲಿಕ್ಕೆ ಸಾಧ್ಯ ಇದೆ? ಒಂದು ಟ್ರ್ಯಾಕ್ಟರ್ ಗೊಬ್ಬರ 7,000 ರಿಂದ 8,000 ರೂಪಾಯಿ. ನಿಮ್ಮ ತೋಟಕ್ಕೆ ಎಷ್ಟು ಬೇಕಾಗತ್ತೆ? ಒಂದು ಎಕರೆಗೆ ಎಷ್ಟು ಹಾಕ್ತೀರಿ? ಒಂದು ಗಾಡಿ ಅಂತೂ ಸಾಕಾಗೋದಿಲ್ಲ.
ಎರಡು ಮೂರು ಗಾಡಿ ಆದರೂ ಬೇಕು, ಎರಡು ಮೂರು ಟ್ರ್ಯಾಕ್ಟರ್ ಆದರೂ ಬೇಕು. ಎರಡು ಮೂರು ಟ್ರ್ಯಾಕ್ಟರ್ಗೆ ಎಲ್ಲ ಆಯಿತು. ಮೂರು ಟ್ರ್ಯಾಕ್ಟರ್ ಅಂದ್ಕೊಳ್ಳಿ, 21,000 ರೂಪಾಯಿ ಆಯಿತು. ನೀವು ಅದೇ ಒಂದು ಹಸು ಅಥವಾ ಎರಡು ಹಸು ಇಟ್ಕೊಂಡು 1 ಎಕರೆ ಜಾಗನ ನೀವು ಸಾವಯವವಾಗಿ ಕೃಷಿಯಾಗಿ ಬೆಳೆಸ್ಬೋದು. ಅದ್ರ ಗಂಜಳ, ಸಗಣಿ ಗೊಬ್ಬರ ಮಾಡುವಂಥದ್ದು ಇನ್ನೂ ಮಾಡ್ಬೋದು. ಇನ್ನೂ ನಿಮಗೆ ಆಸಕ್ತಿ ಇದೆ ಅಂತೇಳಿ ಬೆರಣಿ ಮಾಡಿ ಮಾರ್ಬೋದು. ಇವತ್ತು ಅಮೆಜಾನ್ನಲ್ಲಿ ಬೆರಣಿಗೆ 150ರಿಂದ 200 ರೂಪಾಯಿ ಇದೆ 1 ಕೆಜಿ ಬೆರಣಿಗೆ. ಅಮೆಜಾನ್ನಲ್ಲಿ ಬೆರಣಿಗೆ ಬೆರಣಿ ಮಾಡಿ ಮಾಡ್ಬೋದು.
Tota Gundappa is calling.
ಬೆರಣಿಯಲ್ಲೂ ಇನ್ನು ಕೂಡ ಬತ್ತಿ ಮಾಡ್ಬೋದು, ಹೊಗೆ ಬತ್ತಿ. ಸಂಜೆ ಹೊತ್ತು ಸೊಳ್ಳೆ ಬರುತ್ತೆ ಅಂತ ಹೇಳಿ.